ಅನುದಿನದ ಪರಲೋಕ ಮನ್ನಾ, ಸೆಪ್ಟೆಂಬರ್ -24. ಇತರರನ್ನು ಹೋರಾಟಕ್ಕೆ ಕರೆದ ಮೇಲೆ ನಾನೇ ಅಯೋಗ್ಯನೆನಿಸಿಕೊಂಡೇನೋ ಎಂಬ ಭಯದಿಂದ ನನ್ನ ಮೈಯನ್ನು ಜಜ್ಜಿ ಸ್ವಾಧೀನಪಡಿಸಿಕೊಳ್ಳುತ್ತೇನೆ. 1 ಕೊರಿಂಥದವರಿಗೆ ಬರೆದ ಪತ್ರಿಕೆ 9ನೇ ಅಧ್ಯಾಯ 27ನೇ ವಚನ. ನಮ್ಮ ಭೌತಿಕ ಶರೀರವು ಮರಣಾವಸ್ಥೆಯಿಂದ ಪುನಃ ಎದ್ದು ಬರುವ ಪ್ರವೃತ್ತಿಯಿಂದ ಕೂಡಿರುವುದು. ಹೀಗಿರುವಲ್ಲಿ ನಮ್ಮಲ್ಲಿರುವ ನೂತನ ಸೃಷ್ಟಿಯು ಯಾವಾಗಲೂ ಎಚ್ಚರಿಕೆಯಿಂದಿದ್ದು ಶಾರೀರಿಕ ಪ್ರವೃತ್ತಿಯು ಮೇಲೇಳದಂತೆ ಅದನ್ನು ನಿಯಂತ್ರಣದಲ್ಲಿರಿಸಿ ನಂಬಿಗಸ್ತರಾಗಿದ್ದು ನಮ್ಮ ಈ ಒಳ್ಳೆಯ ಹೋರಾಟವನ್ನು ಮುಂದುವರಿಸಿ ನಮ್ಮ ಮುಂದಿಟ್ಟಿರುವ ಬಹುಮಾನವನ್ನು ಪಡೆಯಲು ಜಯಶಾಲಿಗಳಾಗಿರೋಣ. ಈ ಯುದ್ಧ ಅಂದರೆ ನಮ್ಮ ನೂತನ ಮನಸ್ಸಿಗೂ ಮತ್ತು ನಮ್ಮ ಭೌತಿಕ ಶರೀರಕ್ಕೂ ಇರುವ ವಿರುದ್ಧವಾದ ಹೋರಾಟ. ಇದು ಒಂದು ಒಳ್ಳೆಯ ಹೋರಾಟ, ಏಕೆಂದರೆ ಅದು ಬಿದ್ದು ಹೋಗಿರುವ ಮಾನವ ಸ್ವಭಾವ, ಅಂದರೆ ಪಾಪ ಮತ್ತು ಬಲಹೀನತೆಯ ವಿರುದ್ಧವಾಗಿದೆ. ಇದೇ ನಂಬಿಕೆಯ ಹೋರಾಟವಾಗಿರುತ್ತದೆ. ಅಂದರೆ ಕ್ರೈಸ್ತ ನಂಬಿಕೆಯಲ್ಲಿರುವ ಪ್ರತಿಯೊಬ್ಬನು ತನ್ನ ಇಡೀ ಜೀವನದ ಉದ್ದ ಮಾಡುವ ಹೋರಾಟವಾಗಿದೆ. ಇದರ ಬಗ್ಗೆ ಅಪೊಸ್ತಲನು ನಾವು ನೋಡುವವರಾಗಿ ನಡೆಯದೆ ನಂಬುವವರಾಗಿಯೇ ನಡೆಯುತ್ತೇವೆ ಎಂದು ಹೇಳಿದ್ದಾನೆ. ಈ ನಂಬಿಕೆಯು ಹೇಳುವುದೇನೆಂದರೆ ಯುದ್ಧ ತನ್ನ ಶರೀರದ ಪ್ರವೃತ್ತಿಯ ಮೇಲೆ ಮಾಡುವುದಾಗಿದೆ ಮತ್ತು ನಮ್ಮ ನಂಬಿಕೆಯನ್ನು ಕರ್ತನು ಮಾಡಿರುವ ವಾಗ್ದಾನದ ಮೇಲೆ ಇರಿಸಿಕೊಂಡು ಈ ಯುದ್ಧವನ್ನು ಆತನ ಸಹಾಯವಿಲ್ಲದೆ ಮುಂದುವರಿಸಲು ಸಾಧ್ಯವಾಗುವುದಿಲ್ಲ. ರೀಪ್ರಿಂಟ್ 3275.
ಎಲ್ರಿಗೂ ನಮಸ್ಕಾರ. ನಮ್ಮ ಈ ಇಂದಿನ ಆಳವಾದ ಅಧ್ಯಯನಕ್ಕೆ ಸ್ವಾಗತ. ಇಂದು ನಾವು 1 ಕೊರಿಂಥಿಯನ್ಸ್ 9ನೇ ಅಧ್ಯಾಯ 27ನೇ ವಚನ ನೋಡ್ತಾ ಇದ್ದೀವಿ. ಅಪೋಸ್ತಲ ಪೌಲು ಹೇಳೋ ಮಾತು, ನಾನು ನನ್ನ ಶರೀರವನ್ನು ದಂಡಿಸಿ ಸ್ವಾಧೀನಪಡಿಸಿಕೊಳ್ಳುತ್ತೇನೆ, ಇಲ್ಲವಾದರೆ ಬೇರೆಯವರಿಗೆ ಸಾರಿನ ಮೇಲೆ ನಾನೇ ಭ್ರಷ್ಟನಾದೇನೋ ಅಲ್ವಾ? ಇದು ಬಹಳ ಗಂಭೀರವಾದ ಮಾತು. ಇದಕ್ಕೆ ನಾವು ಸೆಪ್ಟೆಂಬರ್ 24ರ ಡೈಲಿ ಹೆವೆನ್ಲಿ ಮನ್ನಾ ಇದೆಯಲ್ಲ, ಅದರ ರೀಪ್ರಿಂಟ್ 3275 ನೋಡ್ತಿದ್ದೀವಿ. ನಮ್ಮ ಇವತ್ತಿನ ಗುರಿ ಏನಂದ್ರೆ, ಈ ಶರೀರವನ್ನು ದಂಡಿಸಿ ಸ್ವಾಧೀನಪಡಿಸಿಕೊಳ್ಳೋದು ಅಂದ್ರೆ ಏನು, ಯಾಕದಷ್ಟು ಮುಖ್ಯ, ಮತ್ತೆ ಆ ಭ್ರಷ್ಟನಾದೇನು ಅನ್ನೋ ಎಚ್ಚರಿಕೆ ಕೂಡ ಆ ಸ್ವಲ್ಪ ಭಯ ಹುಟ್ಟಿಸುತ್ತೆ ಅಲ್ವಾ, ಅದರ ಅರ್ಥ ಏನು ಅಂತ ನೋಡೋಣ.
ಹೌದು, ಈ ವಾಕ್ಯ ಇದೆಯಲ್ಲ, ಇದು ನಮ್ಮ ಒಳಗಿನ ಒಂದು ದೊಡ್ಡ ಹೋರಾಟದ ಬಗ್ಗೆ ಹೇಳುತ್ತೆ ಅಂತ ಮೂಲಪಠ್ಯದಲ್ಲಿ ವಿವರಿಸಲಾಗಿದೆ. ಅಂದ್ರೆ ನಮ್ಮ ಮಾಂಸ ಅಥವಾ ಶರೀರ, ಹಳೆ ಸ್ವಭಾವ, ನಮ್ಮ ಪಾಪದ ಪ್ರವೃತ್ತಿಗಳು, ದೌರ್ಬಲ್ಯಗಳು ಇದೆಯಲ್ಲ, ಅದನ್ನ ನಾವು ಲೆಕ್ಕಕ್ಕೆ ಸತ್ತಿದೆ ಅಂತ ಅಂದ್ಕೊಂಡ್ರೂ ಕೂಡ ಅದು ಮತ್ತೆ ಮೇಲೆದ್ದು ಬರಕ್ಕೆ, ತನ್ನ ಅಧಿಕಾರ ಸ್ಥಾಪಿಸೋಕೆ ಪ್ರಯತ್ನ ಪಡ್ತಾನೇ ಇರುತ್ತೆ.
ಒಂದು ನಿಮಿಷ. ಈ ಲೆಕ್ಕಕ್ಕೆ ಸತ್ತಿದೆ ಅಥವಾ ಗಣನೆಗೆ ತೆಗೆದುಕೊಂಡ ಸತ್ತ ಸ್ಥಿತಿ ಅಂದ್ರೆ ಅದನ್ನ ಸ್ವಲ್ಪ ವಿವರಿಸ್ತೀರಾ? ನಿಜವಾಗ್ಲೂ ಸತ್ತಿದೆ ಅದು?
ಒಳ್ಳೆ ಪ್ರಶ್ನೆ. ಇಲ್ಲ, ಅದು ಅಕ್ಷರಶಃ ಸತ್ತಿರೋದಲ್ಲ. ಬದಲಿಗೆ ನಂಬಿಕೆಯಿಂದ ನಮ್ಮ ಹಳೇ ಪಾಪ ಸ್ವಭಾವಕ್ಕೆ ನಾವು ಸತ್ತಿದ್ದೀವಿ, ಅದಕ್ಕೆ ನಮ್ಮ ಮೇಲೆ ಅಧಿಕಾರ ಇಲ್ಲ ಅಂತ ನಾವು ಪರಿಗಣಿಸೋದು ಅಥವಾ ಒಂಥರ ಲೆಕ್ಕ ಹಾಕೋದು.
ಓ, ಸರಿ ಸರಿ. ಅಂದ್ರೆ ಒಂದು ಮಾನಸಿಕ ಆತ್ಮಿಕ ನಿರ್ಧಾರ ಅಲ್ವಾ?
ಹೌದು ಹೌದು, ಅದಕ್ಕೆ ಇನ್ನು ನನ್ನ ಮೇಲೆ ಅಧಿಕಾರ ಇಲ್ಲ ಅಂತ ನಿರ್ಧರಿಸೋದು. ಆದ್ರೆ ನೋಡಿ, ಅದರ ಆಸೆಗಳು, ಪ್ರಚೋದನೆಗಳು ಇದ್ದೇ ಇರುತ್ತೆ. ಅದಕ್ಕೆ ಪೌಲು ದಂಡಿಸಿ ಸ್ವಾಧೀನಪಡಿಸಿಕೊಳ್ಳುತ್ತೇನೆ ಅಂತ ಸ್ಪಷ್ಟವಾಗಿ ಹೇಳ್ತಾನೆ. ಆ ಹಳೇ ಸ್ವಭಾವ ಅದು ನಮ್ಮ ಹೊಸ ಸ್ವಭಾವ ಅಥವಾ ಹೊಸ ಮನಸ್ಸಿನ ವಿರುದ್ಧ ಹೋರಾಡ್ತಾನೇ ಇರುತ್ತೆ, ತನ್ನ ಅಧಿಕಾರವನ್ನ ಮತ್ತೆ ಪಡಿಬೇಕು ಅಂತ.
ಹಾಗಾದ್ರೆ ಇದೊಂದು ನಿರಂತರವಾದ ಜಾಗರೂಕತೆಯ ಸ್ಥಿತಿ ಅಲ್ವಾ? ಒಮ್ಮೆ ಮಾಡಿ ಮುಗಿಸುವ ಕೆಲಸ ಅಲ್ಲ ಇದು.
ಖಂಡಿತವಾಗಿ ಹೌದು. ಈ ಹೊಸ ಸ್ವಭಾವ ಇದೆಯಲ್ಲ, ಅದು ತನ್ನ ಹಿಡಿತವನ್ನ ಕಾಪಾಡ್ಕೊಳ್ಳಕ್ಕೆ ಪಠ್ಯ ಹೇಳೋ ಹಾಗೆ ಒಳ್ಳೆ ಹೋರಾಟವನ್ನ ಮಾಡ್ತಾನೆ ಇರಬೇಕು, ನಿರಂತರವಾಗಿ. ಆಗ ಮಾತ್ರ ಜಯಶಾಲಿಯಾಗಿ ಬಹುಮಾನವನ್ನ ಪಡಿಬೋದು ಅಂತ ಹೇಳಲಾಗುತ್ತೆ. ಇದು ಪ್ರತಿದಿನದ ಹೋರಾಟ.
ಮತ್ತೆ ಈ ಹೋರಾಟವನ್ನ ನಂಬಿಕೆಯ ಒಳ್ಳೆಯ ಹೋರಾಟ ಅಂತ ಯಾಕೆ ಕರೀತಾರೆ? ಒಳ್ಳೆಯದು ಯಾಕೆ ಮತ್ತೆ ನಂಬಿಕೆ ಯಾಕೆ?
ಇದು ಒಳ್ಳೆಯದು ಯಾಕಂದ್ರೆ ಈ ಹೋರಾಟ ಪಾಪದ ವಿರುದ್ಧ ನಡೆಯುತ್ತೆ, ನಮ್ಮ ಸ್ವಂತ ದೌರ್ಬಲ್ಯಗಳ ವಿರುದ್ಧ, ನಮ್ಮನ್ನ ಕೆಳಗೆಳೆಯೋ ವಿಷಯಗಳ ವಿರುದ್ಧ ನಡೆಯುತ್ತೆ. ಸೊ ಇದು ಕೆಟ್ಟದರ ವಿರುದ್ಧ ಒಳ್ಳೆಯದರ ಹೋರಾಟ.
ಸರಿ.
ಇನ್ನು ನಂಬಿಕೆಯ ಹೋರಾಟ ಯಾಕಂದ್ರೆ ಈ ಹೊಸ ಸೃಷ್ಟಿಯ ಜೀವನ ಮಾರ್ಗನೇ ಪೂರ್ತಿ ನಂಬಿಕೆ ಮೇಲೆ ನಿಂತಿರೋದು. ಅಪೊಸ್ತಲನೇ ಬೇರೆ ಕಡೆ ಹೇಳ್ತಾನಲ್ಲ, ನಾವು ದೃಷ್ಟಿಯಿಂದ ಅಲ್ಲ ನಂಬಿಕೆಯಿಂದ ನಡೀತೇವೆ ಅಂತ.
ಓ ಹೌದು. ಅಂದ್ರೆ ಕಣ್ಣಿಗೆ ಕಾಣಿಸ್ತಾ ಇರೋದ್ರ ಮೇಲೆ ಅಲ್ಲ, ಕಾಣದೇ ಇರೋ ದೇವರ ವಾಗ್ದಾನಗಳ ಮೇಲೆ ಭರವಸೆ ಇಟ್ಟು ನಡೆಯೋದು.
ಖಂಡಿತ. ಜೊತೆಗೆ ಇನ್ನೊಂದು ಮುಖ್ಯವಾದ ಅಂಶ ಅಂದ್ರೆ ನಮ್ಮ ಸ್ವಂತ ಬಲದಿಂದ, ನಮ್ಮ ಸ್ವಂತ ಇಚ್ಛಾಶಕ್ತಿಯಿಂದ ಈ ಹೋರಾಟವನ್ನ ಗೆಲ್ಲೋಕೆ ಆಗಲ್ಲ ಅಂತ ಪಠ್ಯ ಹೇಳುತ್ತೆ.
ಹೌದಾ?
ಅಂದ್ರೆ ಶಿಸ್ತು, ಪ್ರಯತ್ನ ಎಲ್ಲ ಬೇಕು, ಆದರೆ ಅದು ಸಾಕಾಗಲ್ವಾ?
ಬೇಕು. ಆದ್ರೆ ದೇವರ ವಾಗ್ದಾನಗಳಲ್ಲಿ ನಂಬಿಕೆ, ಆತ ಸಹಾಯ ಮಾಡ್ತಾನೆ ಅನ್ನೋ ನಂಬಿಕೆ ಇಲ್ದೇ ಇದ್ರೆ ಯಾರೂ ತಮ್ಮ ಶರೀರದ ಆ ಆಸೆಗಳ ವಿರುದ್ಧ, ಅದರ ಪ್ರವೃತ್ತಿಗಳ ವಿರುದ್ಧ ಈ ಯುದ್ಧವನ್ನ ಯಶಸ್ವಿಯಾಗಿ ಮುಂದುವರೆಸಲು ಸಾಧ್ಯವಿಲ್ಲ. ಅದಕ್ಕೆ ಇದು ನಂಬಿಕೆಯ ಹೋರಾಟ.
ಇದು ಬಹಳ ಮುಖ್ಯವಾದ ವಿಷಯ. ಅಂದ್ರೆ ಶಿಸ್ತು ಬೇಕು, ಪ್ರಯತ್ನ ಬೇಕು, ಆದರೆ ಆ ಎಲ್ಲದಕ್ಕೂ ಮೂಲ ಆಧಾರ, ಶಕ್ತಿ ಬರೋದು ನಂಬಿಕೆಯಿಂದ, ಹೌದಲ್ವೇ?
ಖಚಿತವಾಗಿ. ಅದೇ ಈ ವಾಕ್ಯದ ಮುಖ್ಯ ಸಂದೇಶ. ನಮ್ಮೊಳಗೆ ಒಂದು ನಿರಂತರ ಹೋರಾಟ ನಡೀತಿದೆ. ಆ ಶರೀರವನ್ನು ಸ್ವಾಧೀನಪಡಿಸಿಕೊಳ್ಳಲು ನಾವು ಪ್ರಜ್ಞಾಪೂರ್ವಕವಾಗಿ ಪ್ರಯತ್ನ ಪಡಬೇಕು, ಮತ್ತೆ ಆ ಪ್ರಯತ್ನಕ್ಕೆ ನಂಬಿಕೆಯೇ ಶಕ್ತಿ ಕೊಡ್ಬೇಕು. ಇದು ನಮ್ಮ ಹೊಸ ಸ್ವಭಾವದ ಜೊತೆ ಹೊಂದಿಕೊಂಡು ನಡೆಯಕ್ಕೆ ಸಹಾಯ ಮಾಡುತ್ತೆ, ಮತ್ತೆ ಕೊನೆಗೆ ಭ್ರಷ್ಟರಾಗೋದನ್ನ, ಅಂದ್ರೆ ಗುರಿ ತಪ್ಪಿ ಹೋಗೋದನ್ನ ತಪ್ಪಿಸುತ್ತೆ. ಇದೊಂದು ನಿರಂತರ ಪ್ರಕ್ರಿಯೆ, ಜೀವನ ಪರ್ಯಂತ ನಡೆಯೋದು.
ಹೌದು. ಈ ಹೊಸ ಮನಸ್ಸು ಮತ್ತು ಮಾಂಸ, ಅಂದ್ರೆ ಹಳೆ ಸ್ವಭಾವ, ಇದರ ನಡುವಿನ ಹೋರಾಟ ಎಷ್ಟು ತೀವ್ರವಾಗಿದೆ ಅನ್ನೋದನ್ನ ಈ ವಾಕ್ಯ ಚೆನ್ನಾಗಿ ತೋರಿಸುತ್ತೆ. ಭ್ರಷ್ಟನಾದೇನು ಅನ್ನೋ ಮಾತಿದೆಯಲ್ಲ, ಅದು ಸೋತ್ರೆ ಆಗೋ ಪರಿಣಾಮ ಎಷ್ಟು ಗಂಭೀರ ಅಂತ ತಿಳಿಸುತ್ತೆ.
ಖಂಡಿತ. ಆ ಹೋರಾಟದಲ್ಲಿ ಸೋತ್ರೆ ಬೇರೆಯವರಿಗೆ ಎಷ್ಟೇ ಚೆನ್ನಾಗಿ ಬೋಧಿಸಿದ್ರೂ ಕೊನೆಗೆ ತಾನೇ ಅನರ್ಹನಾಗುವ, ಆಚೆಗೆ ಹಾಕಲ್ಪಡುವ ಅಪಾಯ ಇದೆ ಅಂತ ಪೌಲ ಎಚ್ಚರಿಸ್ತಾನೆ.
ಹಾಗಾದ್ರೆ ಈ ಅಧ್ಯಯನದಿಂದ ನಾವು ಕಲಿಯೋ ಮುಖ್ಯ ಪಾಠ ಅಂದ್ರೆ, ಆಧ್ಯಾತ್ಮಿಕ ಜೀವನದಲ್ಲಿ ನಿರಂತರ ಆಂತರಿಕ ಹೋರಾಟ ಇದೆ. ಅದರಲ್ಲಿ ಗೆಲ್ಲೋಕೆ ಕೇವಲ ನಮ್ಮ ಶಿಸ್ತು, ಪ್ರಯತ್ನ ಸಾಲ್ದು. ದೇವರಲ್ಲಿ ನಂಬಿಕೆ, ಆತನ ಸಹಾಯದ ಮೇಲೆ ಅವಲಂಬನೆ ಅತ್ಯಗತ್ಯ.
ಹೌದು, ಅದೇ ಮುಖ್ಯವಾದ ಅಂಶ. ಈಗ ಇದನ್ನೆಲ್ಲ ಕೇಳಿದ್ಮೇಲೆ ಒಂದು ಪ್ರಶ್ನೆ ಮನ್ಸಲ್ಲಿ ಬರುತ್ತೆ ಅಲ್ವಾ?
ಹೇಳಿ.
ಇವತ್ತಿನ ನಮ್ಮ ಈ ವೇಗದ ಆಧುನಿಕ ಜೀವನದಲ್ಲಿ ಎಷ್ಟೆಲ್ಲಾ ಲೌಕಿಕ ಆಕರ್ಷಣೆಗಳು, ಒತ್ತಡಗಳು ಇರುತ್ತೆ. ಇಂಥ ಸಂದರ್ಭದಲ್ಲಿ ಮಾಂಸದ, ಅಂದ್ರೆ ನಮ್ಮ ಹಳೆ ಸ್ವಭಾವದ ಪ್ರವೃತ್ತಿಗಳು ಮತ್ತು ಆಸೆಗಳ ವಿರುದ್ಧ ಈ ನಂಬಿಕೆಯ ಹೋರಾಟವನ್ನ ಮಾಡೋದು ಅಂದ್ರೆ ಏನು? ಅದರ ಪ್ರಾಯೋಗಿಕ ದೈನಂದಿನ ರೂಪಗಳು ನಮ್ಮ ಜೀವನದಲ್ಲಿ ಹೇಗೆ ಕಾಣಿಸ್ತವೆ? ಇದನ್ನ ನಾವು ಯೋಚಿಸಬೇಕಾದ ವಿಷಯ.